ಸರ್, ಇವಾಗ ಒಂದು ನಿಮ್ಮ ವ್ಯಾಪಾರ ವ್ಯವಹಾರಗಳು ಹೇಗೆ ನಡೀತಿದೆ? ಈ ಸಲ ಜಾತ್ರೆ ಹೇಗಿದೆ 2024ರದು?
2024 ಸ್ಟಾರ್ಟಿಂಗ್ ಡಿಸೆಂಬರ್ನಲ್ಲಿ ರಥೋತ್ಸವ ಆದ ಒಂದು ವಾರ ಜನನೇ ಇರ್ತಿಲ್ಲ.
ಹ್ಞೂ. ಹಾಂ.
ಈ ಒಂದು ವಾರ ಆದಮೇಲೆ ಜನ ಬರ್ತಾ ಇದ್ದಾರೆ.
ಹಾಂ.
ಇದು ಒಂದು ತಿಂಗಳು ಜಾತ್ರೆ ನಡೆಯುತ್ತೆ.
ಓಕೆ, ಈಗ ಎಷ್ಟು ದಿನ ತನಕ ಇರುತ್ತೆ?
ಅದು ಇನ್ನೂ 5ನೇ ತಾರೀಕು ಗಂಟ ನಡೆಯುತ್ತೆ.
ಹಾಂ.
ಅದಾದರೆ ಜನವರಿ 8 ಗಂಟನೂ ನಡೆಯುತ್ತೆ. ಜನ ಬರ್ತಾ ಇರ್ತಾರೆ.
ಓಕೆ ಓಕೆ. ಹಾಂ.
ಇಲ್ಲಿ ಭಕ್ತರು ಹೊರಗಡೆ ಜಾಸ್ತಿ ಬರೋದು.
ಓಕೆ.
ಎಲ್ಲ ಹೊರಗಡೆಯಿಂದ ಬೆಂಗಳೂರು, ಆಮೇಲೆ ರಾಜಸ್ಥಾನದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ.
ಹ್ಞೂ. ಹ್ಞೂ. ಓಕೆ.
ಇಲ್ಲಿ ವಿಶೇಷ ಏನಪ್ಪ ಅಂದರೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಸಂತಾನ ಫಲಕ್ಕೆ ಪ್ರಸಾದ ಕೊಡ್ತಾರೆ, ಅದು ವಿಶೇಷ.
ಹ್ಞೂ. ಓಕೆ ಓಕೆ. ಹಾಂ. ಹಾಂ.
ಆಮೇಲೆ ಆಶ್ಲೇಷ ಬಲಿ ಅಂತೇಳಿ ಸರ್ಪ ಸಂಸ್ಕಾರ, ಸರ್ಪದೋಷ ನಿವಾರಣೆ, ಇದೆಲ್ಲ ಪೂಜೆ ಇರೋದ್ರಿಂದ ಹೊರಗಡೆಯವರಿಗೆ ಭಕ್ತಿ ಜಾಸ್ತಿ ಬರ್ತಾರೆ.
ಹಾಂ. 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 ಓಕೆ. ಹಾಂ.
ಅದೇ ವಿಶೇಷ.
Okay sir.
ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗತ್ತೆ, ಅದೇ ವಿಶೇಷ.
ಹಾಂ. ಓಕೆ ಅಲ್ವಾ ಸರ್, ಅದು ಎಷ್ಟು ದೊಡ್ಡ ಪುಣ್ಯ ಫಲಗಳು.
ಅದೇ ಪುಣ್ಯ. ಎಷ್ಟು ಜನಕ್ಕೆ ಆಗಿದೆ, ಸಕ್ಸಸ್ ಆಗಿದೆ, ಅದರಿಂದ ಬರ್ತಾ ಇದ್ದಾರೆ ಜನ.
ಹಾಂ. ಹಾಂ.
ಈ ಒಂದು 3-4 ತಿಂಗಳಲ್ಲಿ ಹೈದರಾಬಾದಿಂದ 120 ಜೋಡಿ ಬಂದಿದ್ರು.
ಓಕೆ ಓಕೆ. ಹಾಂ. ಹಾಂ. ಓಕೆ, 120 ಜೋಡಿ. ಹಾಂ.
120 ಜೋಡಿ ರಾಮನಾಥಪುರಕ್ಕೆ.
ಹಾಂ ಹಾಂ.
ಅದಾದ ಮೇಲೆ ಜನ ಜಾಸ್ತಿ ಬರ್ತಾಕೆ ಶುರು ಆಗ್ತಾ ಇದ್ದಾರೆ ಈಗ ಪ್ರತಿದಿನ.
ಹಾಂ. ಓಕೆ, ಅದು ಒಂದು ದಾಖಲೆ, ಹೈದರಾಬಾದಿಂದ ಬಂದಿದ್ದಾರೆ ಅಂದರೆ.
ಅದು ಹೌದು, ಹೈದರಾಬಾದಿಂದ ಬಂದಿದ್ದಾರೆ, ಆಮೇಲೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಹೀಗೆ ಬರ್ತಾ ಇರ್ತಾರೆ ಭಕ್ತಾದಿಗಳು.
ಹಾಂ. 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 ಓಕೆ, ಇದು ಪ್ರವಾಸಿ ತಾಣ ಆಗಿ ಇಡೀ ಕರ್ನಾಟಕದ ಎಲ್ಲ ಮೂಲೆಗಳಿಂದ ಬರ್ತಿದ್ದಾರೆ.
ಖಂಡಿತ ಖಂಡಿತ.
ಓಕೆ ಓಕೆ ಸರ್, ಧನ್ಯವಾದಗಳು. ನಿಮ್ಮ ಭೇಟಿ ಮತ್ತು ನಿಮ್ಮ ಸಂಕ್ಷಿಪ್ತ ಮಾಹಿತಿ ತುಂಬ ಉಪಯೋಗ ಆಗಿದೆ.
ಇರಲಿ, ನಮ್ಮೂರಿನ ಅಭಿಪ್ರಾಯ, ನಮ್ಮೂರಿನ ಮಾಹಿತಿ ಅಲ್ವಾ, ನಾವು ಹೇಳಬೇಕು ಹೆಮ್ಮೆ.
<laughs> ಆಯಿತು.
ಅದು ಒಂದು ವಿಶೇಷ.
ಹಾಂ.
ಹೊಳೆ ಮಧ್ಯದಲ್ಲಿ ಒಂದು ಗೋಗರ್ಭ ಅಂತ ಇದೆ.
ಹಾಂ.
ಅದು ಈ ಜನ್ಮದಲ್ಲಿ ಅಲ್ಲಿ ನೀವು ನುಗ್ಗಿದ್ರೆ ಈ ಜನ್ಮದ ಪಾಪ ಕರ್ಮಗಳೆಲ್ಲ ನಾಶ ಆಗುತ್ತೆ.
ಹಾಂ. ಹಾಂ.
ಅದು ಒಂದು ವಿಶೇಷ.
ಓಕೆ ಓಕೆ. ಹಾಂ.
ಆಮೇಲೆ ಇನ್ನೊಂದು ಗೋಗರ್ಭ ಇದೆ, ಹನುಮಂತನ ಗೋಗರ್ಭ ಅಂತ.
ಹಾಂ. ಹಾಂ.
ಅದ್ರೊಳಗೆ ನುಗ್ಗಿಬಿಟ್ರೆ ಹನುಮಂತ ಇಲ್ಲಿ ನುಗ್ಗಿ ಕಾಶಿಲಿ ಇದ್ದಿದ್ದಾರಂತೆ ಪುರಾಣದಲ್ಲಿದೆ.
ಹಾಂ. ವಾವ್, ಸೂಪರ್ ಅಲ್ವಾ?
ಅದು
ಎಷ್ಟೋ ಜನ ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ ಕಾಶಿಗೆ, ಬಟ್ ಇಲ್ಲಿಂದನೇ ಹೋಗಿರೋದಂತ ಯಾರಿಗೂ ಗೊತ್ತಿಲ್ಲ.
ಇದೇ ವಿಶೇಷ, ಇದೇ ವಿಶೇಷ.
ಹಾಂ.
ನೀವು ಎಲ್ಲದಕ್ಕಿಂತ ವಿಶೇಷ, ರಾಮರೇ ಈ ಜಾಗಕ್ಕೆ ಬಂದಿದ್ದಾರೆ, ಅದೇ ವಿಶೇಷ.
ಹಾಂ. ಹಾಂ. ಓಕೆ ಓಕೆ. ಹಾಂ, ಅದಕ್ಕೆ ರಾಮನಾಥಪುರ ಅಂತ ಹೆಸರು.
ಅದಕ್ಕೆ
ಹಾಂ, ಸೂಪರ್ ಸರ್. ಆದರೂ ನಮ್ಮ ಹೆಮ್ಮೆ, ನಮ್ಮ ಹತ್ತಿರದ ಊರುಗಳು ಎಷ್ಟು ಇಷ್ಟೊಂದು ವಿಶೇಷ ಭರಿತವಾಗಿದ್ದಾವೆ.
ಇಷ್ಟೇ ನಮಗೇನು ಅಂದರೆ, ನಮಗೆ ಹಿತ್ಲು ಗಿಡ ಮದ್ದಲ್ಲ ಅಂತ
ಹಾಂ, ಹೌದು ಹೌದು. ಧನ್ಯವಾದಗಳು ಸರ್.
ಇರಲಿ.